ಸ್ತನ ಕ್ಯಾನ್ಸರ್ ಜಾಗೃತಿ ಮಾಸದ ಅಂಗವಾಗಿ ಅಪೋಲೋ ಕ್ಯಾನ್ಸರ್ ಸೆಂಟರ್ಗಳು ಮಹಿಳೆಯರ ಆರೋಗ್ಯದತ್ತ ಸಿಹಿಯಾದ ಸಂದೇಶವನ್ನು ನೀಡುವ ವಿಶಿಷ್ಟ ಅಭಿಯಾನವನ್ನು ಪ್ರಾರಂಭಿಸಿವೆ. ಚೆಕ್ ವೋಲೆಟ್ ಎಂಬ ಹೆಸರು ಪಡೆದ ಈ ಅಭಿಯಾನದ ಮೂಲಕ ಸ್ತನ ಕ್ಯಾನ್ಸರ್ ಸ್ವಯಂ ತಪಾಸಣೆಯ ಅಗತ್ಯತೆಯನ್ನು ನೆನಪಿಸುವ ಪ್ರಯತ್ನ ಮಾಡಲಾಗಿದೆ. ಗ್ಲೋಬೋಕ್ಯಾನ್ ವರದಿಯ ಪ್ರಕಾರ, ಭಾರತದಲ್ಲಿ ಸ್ತನ ಕ್ಯಾನ್ಸರ್ ಮಹಿಳೆಯರಲ್ಲಿ ಹೆಚ್ಚು ಕಾಣಿಸಿಕೊಳ್ಳುವ ಕ್ಯಾನ್ಸರ್ ಆಗಿದ್ದು, ಎಲ್ಲ ಹೊಸ ಕ್ಯಾನ್ಸರ್ ಪ್ರಕರಣಗಳ ಶೇಕಡ ಹದಿಮೂರು ಪಾಯಿಂಟ್ ಐದು ಮತ್ತು ಒಟ್ಟು ಕ್ಯಾನ್ಸರ್ ಮರಣದ ಶೇಕಡ ಹತ್ತು ಪಾಯಿಂಟ್ ಆರು ಈ ಕಾಯಿಲೆಯಿಂದ ಆಗುತ್ತಿವೆ. ಆದರೆ ತಪಾಸಣೆ ಪ್ರಮಾಣ ಕೇವಲ ಒಂದು ಪಾಯಿಂಟ್ ಆರು ಪರ್ಸೆಂಟ್ ಮಹಿಳೆಯರಷ್ಟೇ ಎನ್ನುವುದು ಆತಂಕಕಾರಿ ಅಂಶವಾಗಿದೆ. ಅಪೋಲೋ ಆಸ್ಪತ್ರೆಗಳ ಗುಂಪು ಅಂಕಾಲಜಿ ಮತ್ತು ಇಂಟರ್ನ್ಯಾಷನಲ್ ವಿಭಾಗದ ಅಧ್ಯಕ್ಷ ಶ್ರೀ ದಿನೇಶ್ ಮಧವನ್ ಅವರು ಮಾತನಾಡಿ, ಮಹಿಳೆಯರು ಆರೋಗ್ಯವಾಗಿದ್ದರೆ ದೇಶ ಬಲವಾಗುತ್ತದೆ. ಮಹಿಳೆಯರ ಆರೋಗ್ಯ ರಾಷ್ಟ್ರದ ಶಕ್ತಿ ಮತ್ತು ಸಮೃದ್ಧಿಯ ಮೂಲ. ಸ್ತ್ರೀ ಆರೋಗ್ಯದ ಅಂತರವನ್ನು ಕಡಿಮೆ ಮಾಡಿದರೆ ಎರಡು ಸಾವಿರದ ಎಂಬತ್ತರ ಒಳಗೆ ವಿಶ್ವ ಆರ್ಥಿಕತೆಯಲ್ಲಿ ವರ್ಷಕ್ಕೆ ಒಂದು ಟ್ರಿಲಿಯನ್ ಡಾಲರ್ ಹೆಚ್ಚುವರಿ ಲಾಭ ಉಂಟಾಗಬಹುದು. ಚೆಕ್ ವೋಲೆಟ್ ಅಭಿಯಾನವು ಮಹಿಳೆಯರಲ್ಲಿ ಸ್ವಯಂ ತಪಾಸಣೆಯ ಪ್ರೇರಣೆಯನ್ನು ನೀಡುವ ಉದ್ದೇಶ ಹೊಂದಿದೆ. ಸ್ವಯಂ ಆರೈಕೆ ಒಂದು ಐಷಾರಾಮಿ ವಿಷಯವಲ್ಲ, ಅದು ಶಕ್ತಿ. ನಟಿ ಪೂಜಾ ಗಾಂಧಿ ಅವರು ಮಾತನಾಡಿ, ಎಲ್ಲರಿಗೂ ಚಾಕ್ಲೇಟ್ ಇಷ್ಟ, ಅದು ಸಂತೋಷ ಕೊಡುತ್ತದೆ. ಚೆಕ್ ವಾಲೆಟ್ ಇದರ ಮೂಲಕ ಚಾಕೊಲೇಟ್ ಒಂದು ಸಿಹಿ ನೆನಪಾಗಿ ಮಹಿಳೆಯರಿಗೆ ಸ್ವಯಂ ಆರೈಕೆಯ ಮಹತ್ವವನ್ನು ನೆನಪಿಸುತ್ತದೆ. ಇದು ಅರಿವನ್ನು ಕ್ರಿಯೆಯಾಗಿ ಪರಿವರ್ತಿಸುವ ಕ್ರಿಯಾತ್ಮಕ ಹಾಗೂ ಮನಮುಟ್ಟುವ ವಿಧಾನ. Apollo cancer centre Bengaluru breast oncology ವಿಭಾಗದ ಡಾಕ್ಟರ್ ಜಯಂತಿ ತುಮ್ಸಿ ಮಾತನಾಡಿ, ಸ್ತನ ಕ್ಯಾನ್ಸರ್ನ ತ್ವರಿತ ಪತ್ತೆ ಜೀವ ಉಳಿಸುತ್ತದೆ. ತಿಂಗಳಿಗೆ ಕೆಲವೇ ನಿಮಿಷ ತೆಗೆದು ಸ್ವಯಂ ತಪಾಸಣೆ ಮಾಡಿದರೆ ಅದು ಜೀವದಾನದ ಸಮಾನ. ಚೆಕ್ ವೋಲೆಟ್ ಒಂದು ಸಿಹಿ ತಿನಿಸಿನ ಮುಖಾಂತರ ಈ ಸಂದೇಶವನ್ನು ನೆನಪಿಸುತ್ತದೆ. ಡಾರ್ಕ್ ಚಾಕ್ಲೇಟ್ನಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ಫ್ಲಾವನಾಯ್ಡ್ಗಳು ಹೃದಯ, ಚರ್ಮ ಮತ್ತು ಮನಸ್ಥಿತಿ ಸುಧಾರಿಸಲು ಸಹಕಾರಿ ಎಂದು ಹೇಳಿದರು. ಚೆಕ್ ವೋಲೆಟ್ ಕೇವಲ ಸ್ತನ ಕ್ಯಾನ್ಸರ್ ಜಾಗೃತಿ ತಿಂಗಳ ಉಪಕ್ರಮಕ್ಕಿಂತ ಹೆಚ್ಚಿನದಾಗಿದೆ. ಇದು ಸರಳ, ಅರ್ಥಪೂರ್ಣ ಆಚರಣೆಗಳ ಮೂಲಕ ಮಹಿಳೆಯರು ತಮ್ಮ ಯೋಗಕ್ಷೇಮದ ಮೇಲೆ ನಿಯಂತ್ರಣವನ್ನು ಮರಳಿ ಪಡೆಯಲು ಸಹಾಯ ಮಾಡುವ ಒಂದು ಆಂದೋಲನವಾಗಿದೆ. ಭೋಗದ ಕ್ಷಣವನ್ನು ಸ್ವ ಆರೈಕೆಗಾಗಿ ಪ್ರಚೋದನೆಗಾಗಿ ಪರಿವರ್ತಿಸುವ ಮೂಲಕ ಅಪೋಲೋ ಕ್ಯಾನ್ಸರ್ ಸೆಂಟರ್ಗಳು ಆರೋಗ್ಯ ಸಂವಹನವು ಸಹಾನುಭೂತಿ, ಸೃಜನಶೀಲತೆ ಮತ್ತು ಉದ್ದೇಶದೊಂದಿಗೆ ಹೇಗೆ ಸಂಪರ್ಕ ಸಾಧಿಸಬಹುದು ಎಂಬುದನ್ನು ಮರುವ್ಯಾಖ್ಯಾನಿಸುತ್ತದೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಗಾಂಧಿ ಮಾತಾಡ್ತಾ ಇದ್ದೀನಿ. ಆಮ್, ನಾಡಿನ ಎಲ್ಲ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಪೋಲೋ ಸಂಸ್ಥೆಯವರು ಒಂದು ಇನಿಷಿಯೇಟಿವ್ನ ಇನಿಷಿಯೇಟಿವ್ನ ತಗೊಂಡಿದ್ದಾರೆ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಕಾರ್ಯಕ್ರಮನ ಒಂದು ಚೆಕುಲೇಟ್ ಅಂತ ಆ, ಮುಖಾಂತರ ಶುರು ಮಾಡಿದ್ದಾರೆ. ನನಗೆ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಈ ವಿಷಯ ಎಲ್ರಿಗೂ ಗೊತ್ತಾಗಬೇಕು, ಎಲ್ಲರ ಹತ್ರ ತಲುಪಬೇಕು ಅಂತ ಆ, ಈಗ ಒಂದು ಟೈಮ್ ಬಂದಿದೆ. ಯಾಕೆ ಅಂದರೆ ಎಷ್ಟೊಂದು ಕೇಸಸ್ಸು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಬೆಂಗಳೂರಲ್ಲಿ ತುಂಬ ಜಾಸ್ತಿ ಕೇಸಸ್ ಬರೋ ಹಾಗೆ ಒಂದು ನಂಬರ್ಸ್ ಎಲ್ಲ ಬರ್ತಾ ಇದೆ. ಸೊ ಹಾಗಾಗಿ ನಾನು ಪ್ರತಿಯೊಬ್ಬರಿಗೆ ಅವರ ಆರೋಗ್ಯದ ಬಗ್ಗೆ ಗಮನ ಕೊಡೋಕೆ ನಾನು ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲ ಹೆಣ್ಮಕ್ಳು ನಾಚತೆ ನಾಚಿಕೆ ಇಲ್ಲದೆ, ಸ್ವಲ್ಪ ಡೌಟ್ ಕೂಡ ಇದ್ದರೆ ಸೆಲ್ಫ್ ಚೆಕಪ್ ಮಾಡಿಸಿ ಅಥವಾ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಸ್ಕ್ರೀನಿಂಗ್ ಸೆಂಟರ್ ಇದ್ದರೆ ಅಲ್ಲಿ ಹೋಗಿ ಚೆಕ್ ಮಾಡಿಸಿ. ಒಂದು ಆಮ್, ಆ, ನಿಮ್ಮ ಹೆಲ್ತ್ಗೆ ನೆಗ್ಲಿಜೆನ್ಸ್ ಮಾಡಬೇಡಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ ಪ್ರತಿಯೊಬ್ಬ ಆಮ್, ಆ, ನಾಗರಿಕರು, ನಮ್ಮ ದೇಶದಲ್ಲಿರೋ ಎಲ್ಲರೂ ಅವ್ರವ್ರ ಒಂದು ಜವಾಬ್ದಾರಿ ತಗೋಬೇಕು that personal health is very very important. ಯಾಕೆಂದರೆ ನಾವು ಚೆನ್ನಾಗಿರ್ತೀವಿ, ನಮ್ಮ ರಾಜ್ಯ, ನಮ್ಮ ಸಮಾಜ ಚೆನ್ನಾಗಿರುತ್ತೆ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಇನ್ನೂ ಬೆಳೆಯುತ್ತೆ, ಇನ್ನೂ ಬಲಿಷ್ಠವಾಗಿರುತ್ತೆ ಅಂತ. ಯಾಕೆಂದರೆ ಪ್ರತಿಯೊಬ್ಬರದ್ದು ಆರೋಗ್ಯ ತುಂಬ ಮುಖ್ಯ ಅಂತ ಈ ಕ್ಯಾಂಪೇನ್ನ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ರಾಜ್ಯದಲ್ಲಿ ಕೂಡ ಬೇಗ ಬೇಗ ಇವ್ರದ್ದು ಮೊಬೈಲ್ ವ್ಯಾನ್ ಮತ್ತು ರೇಷನ್ ಅಂಗಡಿ ಮುಖಾಂತರ ಹಳ್ಳಿಗಳಲ್ಲಿ, ಪಂಚಾಯತಿ ಲೆವೆಲಲ್ಲಿ ಮತ್ತು ಡಿಸ್ಟ್ರಿಕ್ಟ್, ತಾಲೂಕ್ ಲೆವೆಲಲ್ಲಿ ಇವರು ರೀಚ್ ಆಗಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you.
I'm Doctor Jayanti Tumsi. I work as a lead and a robotic surgeon in the Department of Breast Oncology at Apollo Cancer Centers in Bangalore. So ಇವತ್ತಿಂದು ಒಂದು ಚೆಕ್ಕೋಲೇಟ್ ಅಂತ ಒಂದು ಇನಿಷಿಯೇಟಿವ್ ಏನಿದೆ, ಅದು ಬಹಳ ಇಂಪಾರ್ಟೆಂಟ್. ಇದು ಹೆಂಗಸರಿಗೆ ಡಾರ್ಕ್ ಚಾಕ್ಲೇಟ್ ನಾವು ತಿಂತೀವಿ, ಅದ್ರ ಜೊತೆಗೆ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಇವಾಗ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂದರೆ ಆ ಹೆಸರು ಇಂಡಿಕೇಟ್ ಮಾಡಿದಾಗೆ ಮಹಿಳೆಯರು ಅವ್ರ ಬ್ರೆಸ್ಟ್ನ ಸ್ವಂತಾನೇ ಎಕ್ಸಾಮಿನ್ ಮಾಡ್ಕೋಬೋದು. ಇದರದ್ದು ಈ ಚಾಕ್ಲೇಟ್ ಬಾಕ್ಸಲ್ಲಿ ಒಂದು ಕ್ಯೂ ಆರ್ ಕೋಡ್ ಇದೆ. ಅದನ್ನು ಸ್ಕ್ಯಾನ್ ಮಾಡಿದ್ರೆ ಈ ವಿಡಿಯೋ ಹೇಗೆ ಮಾಡೋದು, ಇದನ್ನು ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಹೇಗೆ ಮಾಡೋದು ಅನ್ನೋದು ಆ ವಿಡಿಯೋನಲ್ಲಿ ತೋರಿಸ್ಕೊಟ್ಟಿದ್ದೀವಿ. ಸೊ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಎಲ್ಲ ಮಹಿಳೆಯರು ಟ್ವೆಂಟಿ ಇಯರ್ಸ್ ಆದಮೇಲೆ ತಿಂಗಳಿಗೆ ಒಂದು ಸತಿ ಮಾಡಬೇಕು. ಅಂದರೆ ನಿಮ್ಮದೇ ಬ್ರೆಸ್ಟ್ ಎಕ್ಸಾಮಿನ್ ಮಾಡ್ಕೊಳ್ಳುವಾಗ ಏನು ನೋಡಬೇಕು ಅಂದರೆ ಅದ್ರ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಬಗ್ಗೆ ನಮಗೆ ಗೊತ್ತಿರಬೇಕು. ಫಸ್ಟ್ ಆಫ್ ಆಲ್, ಒಂದು ಗೆಡ್ಡೆ ಅಂತ ಸ್ಟಾರ್ಟ್ ಆಗ್ಬೋದು, ಬ್ರೆಸ್ಟಲ್ಲಿ ಆಗಿರ್ಬೋದು ಅಥವಾ ಕಂಕಳ ಸಂಧಿಯಲ್ಲಾಗಿರ್ಬೋದು. ಈ ಲಂಪ್ ಯಾವುದಿದೆ ಅದು ಯೂಶಲಿ ನೋವು ಇರೋದಿಲ್ಲ, ಪೇನ್ಲೆಸ್ ಆಗಿರುತ್ತೆ. ಹಾಗಾಗಿ ಏನಾದರೂ ಗೆಡ್ಡೆ ಕಾಣಿಸ್ಕೊಂಡ್ರೆ, ನೋವು ಇರಲಿ ನೋವು ಇಲ್ದಿರ ಇರಲಿ, ಅದನ್ನು ಕಾಣಿಸ್ಕೊಂಡಿದ ತಕ್ಷಣ ಕೂಡಲೇ ಡಾಕ್ಟರ್ ಹತ್ರ ಹೋಗಿ ಅದನ್ನು ಇನ್ವೆಸ್ಟಿಗೇಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ಎರಡನೇದು, ಚರ್ಮದಲ್ಲಿ ವ್ಯತ್ಯಾಸ ಬರ್ಬೋದು. Skin over the breast or in the under arm region normally smooth ಆಗಿರುತ್ತೆ, ಬಟ್ ಅದರಲ್ಲಿ ಕೆಲವು ಚೇಂಜಸ್ ಬರ್ಬೋದು. ಅಂದರೆ ಅದು ರ್ಯಾಷಸ್ ಬರ್ಬೋದು ಅಥವಾ ರೆಡ್ ಕಲರ್ ಆಗ್ಬೋದು ಅಥವಾ ಸ್ಕಿನ್ ಒಳಗಡೆ ಎಳ್ಕೊಂಡಾಗ ಆಗ್ಬೋದು, ಅಥವಾ ಮೂರನೇದು ನಿಪ್ಪಲಲ್ಲಿ ಚೇಂಜಸ್ ಬರ್ಬೋದು. ನಿಪ್ಪಲ್ ನಾರ್ಮಲಿ ಪಾಯಿಂಟಿಂಗ್ ಔಟ್ವರ್ಡ್ಸ್ ಇರುತ್ತೆ, ಅದೇನಾದರೂ ಸೊಟ್ಟ ಆಗ್ಬೋದು, ಅದು ಒಳಗಡೆ ಭಾಗದಲ್ಲಿ ಹೋಗ್ಬೋದು, ಅಥವಾ ನಿಪ್ಪಲಲ್ಲಿ ಒಂದು ವೂಂಡ್ ಥರ ಆಗ್ಬೋದು ಅಥವಾ ನೀರು ಥರ ಸೋರ್ಬೋದು. ಈ ಥರ ಏನಾದರೂ ಸಿಮ್ಟಮ್ಸ್ ಕಾಣಿಸ್ಕೊಂಡ್ರೆ immediately see a doctor and get yourself examined.